ಕರೆದಾಗ ಬರ್ತಿದ್ಯಲ್ಲ. ಅಲ್ಲ, ಇದು ಬರೀ ಜಾನಪದ. ಮತ್ತೆ ನೀವು ಅದೇ ಸುಮ್ಕಿ ಕಿವಿ ಕೇಳಿ ಕಿವಿ ಬಿಡ್ಬೇಕು. ವೇಟ್ ಮಾಡ್ರಿ. ಆಯ್ತು, ಓಕೆ. ಈ ಹಾಡಿನ ಮಧ್ಯದಲ್ಲಿನೇ ಕೂಡ ಈ ಹಾಡಾದ ಕೂಡ ಜಾನಪದ ಲೋಕ ಸರ್. ಓಕೆ, ರೆಡಿ, ಸ್ಟಾರ್ಟ್. ಒಂದ್ಸಲ ಜೋರ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಓಕೆ.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡ ಬಡ ಮರತ ಕುಂಟೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರತ ಹೊಂಟಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ. ನೀ ಹೋದ ಮ್ಯಾಲ ದೂರ ಮರೆಯಾಕ ಮನಸ್ಸಿಲ್ಲ.
ಹೌದಾ?
ನನ್ನ ಪ್ರೀತಿ ಮುಚ್ಚಿ ಮಣ್ಣಾಗ.
ಏ ಗುರು, ಏ ಗುರು.
ನಾ ಇಲ್ಲಿ, ಅಲ್ಲಿ.
ಬರ್ಲಿ, ಒಂದ್ಸಲ ಜೋರ ಚಪ್ಪಾಳೆಗಳು ಬರ್ಲಿ. ಸರಿ.
ಬರುತ್ತಿದ್ದೆಲ್ಲ ಅನದ ರಾತ್ರಿ ಹಗಲ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ.
ಹೌದಾ?
ಯಾರ ಕಲಿಸಿಕೊಟ್ಟಾರ ನಿನಗ, ನೋಡವಲ್ಲೆ ನನ್ನ ಮೊದಲಿನಂಗ.
ನೋಡವಲ್ಲಿ ನೀ ಮೊದಲಿನಂಗ. ಹಾ, ಹಾ.
ಕೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳ್ತಿತ್ತು ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲೆಂದು ಬೇಡ್ತನ
ಹಾ, ಹಾ.
ದೇವರಿಗೆ, ಹೋದ ಮೆಲ್ಲ ಮರಿಬ್ಯಾಡ ನನ್ನ ಪ್ರೀತಿನ.
ಹೌದ್ ಹೌದ್.
ನಾ ಇಲ್ಲಿ, ನೀ ಅಲ್ಲಿ, ಮರುಗುವುದಾತ ಮನದಲ್ಲಿ. ನಾವು ತಿರುಗಿದ ಜಾಗ ಯಾವ ಖಾಲಿ.
ಮಾಳು ನಿಪನಾಳ, ಪರ್ಸು ಕೋಲೂರ್ ಅವ್ರಿಗೆ.
ತಳ್ಕೊಡ್ರಿ.
ಹಚ್ಚತಿನ.
ಬರ್ಲಿ ಒಂದ್ಸಲ ಮಾಳಿನ ಪ್ರಾಣರಿಗೆ ಒಂದ್ಸಲ ಗಟ್ಟಿ ಜೋರ ಚಪ್ಪಾಳೆ.
ಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ.
ಮನದಾಗ ಮಾತ ಮಾತಾಡಲಿಲ್ಲ.
ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀ ಹೋದ ಮ್ಯಾಗ.
ಸಾಕು. ಮಲ್ಲು.
ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮನಿಯಾಗ. ಕಟ್ಟಿ ಮ್ಯಾಲ ಕುಂತಾಗ.
ಹೌದು.
ವಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ನೀ ಹೋದ ಮನಿಯಾಗ. ಏ ಸೂಕ್ಷ್ಮಿ ಐತೆ ಈಗಿನ ದಿನಮಾನ.
ಹೌದು.
ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಹೋದ ಮನಿಯಾಗ. ಮರತೋಗ ಮರತೋಗ, ಮಾಡಿದ ಪ್ರೀತಿ ಮರತೋಗ, ಮಾಡಿದ ಪ್ರೀತಿ ನೀ ಮರತ ಹೋಗ.
ಆಹಾ.
ಸಣ್ಣಾಕಿ ನನ್ನಾಕಿ, ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ಚುವದಿ ಮಣ್ಣಾಗ, ಹೋಗಿ ಕುಂತೆಲ್ಲ ನೀ ಆ ಮಣಿಯಾಗ. ನನ್ನಾಕಿ ನನ್ನಾಕಿ, ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರೆತ ದೂರ ಕೊಂತಾಕಿ. ನಾ ಇಲ್ಲಿ ನೀ ಅಲ್ಲಿ, ಮರಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ.
ಓಕೆ, thank you. ಬರ್ಲಿ ಜೋರಾದ ಚಪ್ಪಾಳೆಗಳು. ಹಾ. ಈಗ ಇಲ್ಲಿ ತನಕ ನೀವೆಲ್ಲ ಕಾಯಕತ್ತೀರಿ ಜಾನಪದ ಲೋಕದೊಳಗ.
ನಿನ್ನ ಕಣ್ಣ ಕಣ್ಣಾಗ ಒಗದಿ ಹಾದಿ ಮಣ್ಣ, ಬೆನ್ನಿ ಅಂತ ಮಾತ ಚಿನ್ನ, ನಂಬಿ ಕುಂತಿ ಗೆಳತಿ ನಾನ, ಅಳಗಾಲಿಸಿ ಹೋದಲ್ಲೋ ನಿಮ್ಮ ಊರ. ಮೊಹಬ್ಬತ್ हो गई है तुमसे, ನಿನಗ ಇಲ್ಲ ನನ್ನ ಚಿಂತಿ, ನಿನಗ ಐತಿ ಅವನ ಭ್ರಾಂತಿ. ಮೊದಲ ಮಾಡಿದ್ಯಾಕ ಗೆಳತಿ, ಈಗ ಮರೆತು ನನ್ನ ಕುಂತಿ. ತಪ್ಪೈತಿ ತಾಳ ತುಂಟಿ, ಗೆಳತನ ಯಾಕ ಮರೆತ ಹೊಂಟಿ ಗೆಳತನ.
ಜೈ ಶ್ರೀರಾಮ್ ಸುಳ್ಕೊಳ್ದವರು ಈ ಒಂದು ಗೀತೆ. ಬೈ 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 ಪೂರ ಏನು ಬರ್ಲ ಇನ್ನೊಮ್ಮೆ ಹೇಳೋಣ.
ಅದು ಹಿಂದಿ ಬರಲ್ಲ.
ಯಾಕ ಅದನ್ನ ಪೂರ ಆಡ್ಬೇಕನ್ನ? ಏ, ಯಾವ ಬಾಣ ಮ್ಯಾಗಾರ ಬರ್ಸೋಂಗಿಲ್ಲ. ನಿಮ್ಮವ್ರು ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಬೆಳೆದು ಇಲ್ಲಿ ಅನ್ನ ತಿಂದು ಅದನ್ನ ಯಾಕೆ ಉಪ್ಪಿನಕಾಯಿ ಇದ್ದಾಗ ಊಟದಾಗ ಇಟ್ಟಿರ್ತಾನ ಉಪ್ಪಿನಕಾಯಿ ಆಟ.
ಮತ್ ಮೊದಲ ಯಾಕೆ ಹಿಂದಿ ಹಾಡ್ದೆ? ಮೊದಲ ಯಾಕೆ ಹಿಂದಿ ಹಾಡ್ದೆ?
ನಾವು ಅಪ್ಪಟ ಕನ್ನಡ ಪ್ರೇಮಿ, ಅದೇ ಎಸ್ಪೆಷಲಿ ಉತ್ತರ ಕರ್ನಾಟಕದ ತಿಂಡಿ ಜಾನಪದ ಆಡೋರು ನಾವು.
ನಿನ್ ಜೊತೆ ಲಕ್ಷ್ಮಿನೇ ಬರಬ್ಬರಿ ಆ ಕಡೆ.
ಹಾ, ನೋಡು, ಸರ್ಕೊಂಡು ನೋಡು ತಾನ ಸೈಡಿಗೆ. ಹಿಂಗ ಮೆತ್ತಗ್ ಮಾಡಿ ಮಾಡಿ ಗಪ್ ಮಾಡ್ಯವ ನಿಮ್ಮ ಅವನ. ಹಾಗದ ನೋಡು, ಅವನ ಉಳ್ಳಾಗಡ್ಡಿ ಹೊಲ ನಿಂದ್ರಿಸಿದ ಬೆದರಾಗ್ಯದ. ನೀನೊಬ್ಬ ಚೇತನೊಬ್ಬ ಇಬ್ರು ಎಲ್ಲಿ ಹೋಗಿ ಬರುತ್ತೆ. ಹಾ? ನಿಮ್ಮ ನಿನಗ ಆಟಂದ್ರೆ ಏನಂತ ನನಗ ಮಾವದನಂತೀನಿ ನಾನು. ಏನಪ್ಪ, ಯಾವಾಗ ನಾವು ಅಂತಂದ್ರು ನಮ್ಮ ಅಣ್ಣ ನಾವು ಒಟ್ಟ ಬಿಟ್ಕೊಡೋದಿಲ್ಲ. ಅಯ್ಯ, ಯಾರ್ಯಾರ ಮೊಬೈಲ್ ಫೋನ್ ಅಂತ.
ಮತ್ತೊಂದು ಕನ್ನಡ ಗೀತೆಗೆ ಧ್ವನಿ ಹಾಕ್ತಿದ್ದೀವಿ. ನಮ್ಮ ತಂಡದ ಗಾಯಕಿಯಾದಂಥ ನಮ್ಮ ಕವಿತಾ ಜಿ ಅವರು. ನಾನು ಇದಾದ ನಂತರ ಕೂಡ ನಮ್ಮ ಮುತ್ತಣ್ಣ ಮತ್ತು ನಮ್ಮ ಪಲ್ಲವಿ ಮೇಡಮ್ ಅವರು ಕೂಡ ಒಂದು ಗೀತೆಗೆ ಧ್ವನಿ ಹಾಕ್ಬೇಕು. ಹಾಗೆ ನಮ್ಮ ಸ್ಥಳೀಯರಾದಂಥ ನಮ್ಮ ವಿಠಲ್ ಅವರು ಕೂಡ ಒಂದು ಗೀತೆಗೆ ಧ್ವನಿ ಹಾಕ್ಬೇಕು.
Karaoke Maker.